ಸವಾಲಕ್ಕ ಬಾ, ಇನ್ನ ನಾಳಿಂದ್ರ ಐತಿ, ನಿನಗೈತಿ ನನಗೈತಿ. ಲವಕುಮಾರ ಬಾ, ಗಂಡಸಿದ್ರ ನಿನ್ನದ ರೊಕ್ಕ ಒಗದು ಉಳಿಸ್ಕೋತಾರುವ, ಉಳಿಸ್ಕೊಲಿ ಬಾ. ಎಲ್ಲಿ ತಕ ಹೊಕ್ಕೈತಿ ಹೋಗ್ಲಿದ. ಸೌಜನ್ಯನ ಹೋರಾಟ ಹನ್ನೆರಡನೇ ವರ್ಷದಿಂದ ಹೋರಾಡತ್ತಾರ ಇಲ್ಲಿವರೆಗೆ ನ್ಯಾಯ ಸಿಗಾಕ. ಸಿಕ್ಕ ಸಿಗ್ತೈತೆ ಆಕಿಗೂ. ಹಂಗ ನನಗೆ ಇಲ್ಲಿ ಮಾಡಿದ್ರಿ ನೀವು ಗೋಕಾಕ್ ತಾಲೂಕದಾಗ ಅಣ್ಣ ಅನ್ಯಾಯ. ಹಂಗ ನಾನು ಸಿಗು ಮಟ್ಟ ಬಿಡುದೇ ಇಲ್ಲ ನಿಮ್ಮನ್ನ.
ನೇರವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ನಾನು ಕೇಳ್ತಾ ಇದ್ದೀನಿ, ನೀವು ಈ ರೀತಿ ಈ ರೀತಿ ನಿಮ್ಮ ನಡೆ ಇದ್ರೆ ಇವತ್ತು ನೋಡಿ ರಾಜ್ಯದಲ್ಲಿ ಏನೇನಾಗ್ತಾ ಇದೆ, ಬಡ್ಡಿ ದಂಧೆ ಎಷ್ಟೊಂದಿದೆ. ಗೃಹ ಸಚಿವರು ಜಿ ಪರಮೇಶ್ವರ್ ಅವರು, ತುಮಕೂರು ಅವರು, ನಿಮ್ಮ ಜಿಲ್ಲೆಯಲ್ಲಿನೇ ಮೊನ್ನೆ ಒಂದು ದೊಡ್ಡ ಪ್ರತಿಭಟನೆ ಆಯಿತು ಈ ಬಡ್ಡಿ ಮಾಫಿಯಾ ವಿರುದ್ಧ. ಯಾರು ನೀವೇನು ಮಾತಾಡ್ತಾ ಇಲ್ಲ. ಪೊಲೀಸರಿಗೂ ಕೂಡ ನೋಡಿ ಈ ಯಾಕೆ ಈ ರೀತಿ ಆಗ್ತಾ ಇದೆ ಅಂದ್ರೆ ಅವರು ಟ್ರಾನ್ಸ್ಫರ್ ಸಲುವಾಗಿ ಲಕ್ಷಾಂತರ ರೂಪಾಯಿ ಕೊಟ್ಟಿರ್ತಾರೆ. ಹಿಂಗಾಗಿ ಬಡ್ಡಿ ಮಾಫಿಯಾ ಬಡ್ಡಿ ಮಾಫಿಯಾದಿಂದ ದುಡ್ಡು ಇಸ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಮೊನ್ನೆ ಗೋಕಾಕದ ಹೆಣ್ಮಗಳು ಗೋಳಾಡ್ತಾ ಇದ್ದಾಳೆ, ಮೂರು ತಿಂಗಳ ಮಗುನ ಹಿಡ್ಕೊಂಡು ಗೋಳಾಡ್ತಾ ಇದ್ದಾಳೆ ಆ ಹೆಣ್ಮಗಳು. ಆ S K D R T ಬಿದ್ದು ಯೋಜನಾ ನೋಡಲ್ ಆಫೀಸಲ್ಲಿ ಇದ್ದಂಥವಳು ಎಷ್ಟು ಹಿಂಸೆ ಕೊಟ್ಟಿದ್ದಾರೆ, ಬಡ್ಡಿ ಸಲುವಾಗಿ ಎಷ್ಟೊಂದು ಅನಾಹುತ ಆಗ್ತಾ ಇದೆ. ಜಿ ಪರಮೇಶ್ವರ್ ಅವರು ಏನು ಮಾತಾಡ್ತಾ ಇಲ್ಲ.
ಗೋಕಾಕ್ ತಾಲೂಕಾಗ ಇರ್ತಕ್ಕಂಥ ಮೇಲಾಧಿಕಾರಿಗಳು ಇನ್ನ ನಿಮ್ಮ ನಾಯಿ ಬುದ್ಧಿ ಬಿಡ್ಬಾರಿ ನೀವ. ನೋಡ್ರಿಲ್ಲ, ನಿಮ್ಮ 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 ಹಿಸ್ಟ್ರಿ ನಿಮ್ಮ ಖಾನ್ದಾನ ತೆಗೆದಿಟ್ಕೊಂಡನ ನನ್ನ ಬುಡಕ ಬಂದ ಕೈ ಹಾಕಿರ್ಲ, ನಿಮ್ಮ ಖಾನ್ದಾನ ಎಲ್ಲ ನನ್ನ ಕೈಯಾಗೈತೆ. ಎರಡ್ ಸಾವಿರದ ಹನ್ನೊಂದರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಏನ ಖಾಂದ ಐತ್ಲ, ಎಲ್ಲ ಖಾಂದ ಐತಿ. ಹ್ಮ್ ಕರ್ಮ ಕಾಂಡ. ಹಾ, ನಾ ಯಾಕ ನನಗಿನ್ನ ತಾಪ ಆಗೈತೆ, ನನ್ನ ತಾಪ ತೋಡ್ಕೊಂಡಂದ್ರ ಬಾಳ ಐತಿ, ಇನ್ನ ಐತಿ, ಎಲ್ಲ ತೆಗಿತಾನ ಪ್ರಿಂಟು ಪ್ರಿಂಟ. ನನ್ನಂತಕಿಗೆ ಮೋಸ ಮಾಡಿಲ್ಲ ನೀವು, ನಿಯತ್ತಿಂದ್ರ ಕೆಲಸ ಮಾಡಿದಕ್ಕಿಗೆ ಮೋಸ ಮಾಡಿದಿರಿ ನೀವ. ನಿಮಗ ಹಲ್ಲು ಕಿಸ್ಕೋತ ಬರೋದಿತ್ತು ನಾ ಏನ ಅವಾಗ ಇದನ್ನ ಮಾಡ್ತೀರಿ ನೀವು. ನಮ್ಮ ಇಡೀ ಕುಂದರ್ನಾಗಿನ ಹೆಣ್ಣು ಅಂತಾವ್ ಹೆಣ್ಣು ಇಲ್ಲಿ ತಿಳ್ಕೊರಿ ಮೊದಲ. ನಮ್ಮ ಇಡೀ ಕುಂದರ್ನಾಡಿನ ಹೆಣ್ಣ ನಿಮ್ಮಂತ ಹಲ್ಲು ಕಿಸ್ಕೋತ ಬರೋ ಅಂತಾವ್ ಇಲ್ಲ, ಚಪ್ಪಲ್ ತಗೊಂಡ್ ಒಯ್ಯೋ ಅಂತಾವ ಅದಾವ. ನಿಮ್ಮಂತರ ಮೂರು ಬಿಟ್ಟು ನಿಂತಾರಿರ್ತಲ್ಲ ಅಷ್ಟೇ ನಿಮಗೆ ಹಲ್ಲು ಕಿಸಿತಾರ. ಅದು ನಿಮ್ಮ ನಿಮ್ಮ ಒಳಗ ನಿಮ್ಮ ಕಾರ್ಯಕರ್ತರ ಮೇಲ್ವಿಚಾರಕರ ಒಳಗ ಇರ್ತಾವ ಅವೆಲ್ಲ, ಅವೆಲ್ಲ ಅಲ್ಲೇ ಇರ್ತಾವ. ನಮ್ಮಂತ ಎಸ್ ಪಿ ಕಡೆ ಅಲ್ಲ, ನಮ್ಮ ಗಂಡು ಅವ್ರ ಗಂಡುಗಳನ್ನು ದುಡ್ಯಾಕ ಕಳಿಸ್ತಾರ ಇಂಥದಕ್ಕೆ ಕಳ್ಸಿರುದಿಲ್ಲ. ನಿಮ್ಮಂತ ಇಂಥ ಹಲ್ಲಕಟ್ಟಿಗಿರಿ ಕೆಲಸ ಅವ್ರಿಗೂ ಒಳಗ ಗೊತ್ತಾತು ನಿಮ್ಮನ್ನ ಚಪ್ಪಲೆ ಒಗಿತಾರ. ಒಳಗ ಬಾ, ಕೆಲಸ ಕೊಡ್ತಾನ, ಒಳಗ ಬಾ, ಇನ್ನು ಹೊರಗೆ ಬರ್ರಿ, ಹೊರಗೆ ಬರ್ರಿ, ಕೊಡ್ತನ ನಾ ನಿಮಗ, ಹೊರಗೆ ಬರ್ರಿ. ಲವಕುಮಾರ್ ಬಾ, ಹೊರಗ್ ಬಾ, ಕೊಡ್ತಾನ ಕೆಲಸ. ಮಲ್ಕೊಂಡ್ ಹಾವ ಬಡದ್ ಎಬಸಾತಿರಿ ನೀವ. ಧರ್ಮೇಂದ್ರ ಲವಕುಮಾರ, ನಿಮಗ್ ಎಷ್ಟ್ ಮಾನ ಮರ್ಯಾದೆ ಅನ್ನೋದು ಐತಿ ಇಲ್ಲೋ? ನಿಮಗ್ ಎಷ್ಟ್ ಗೌರವ ಕೊಟ್ಟಿನ್ಯಾ, ಮತ್ ಹೊಳ್ಳಿ ಮಲಗಿದ ಹಾವ ಬಡದ್ ಎಬಸಾತಿರಿ. ಏನು ಅಂತದೇನ್ ನಿಮಗ್ ನಾ ಮಾಡಿದನ? ಆ ನೀವ ಕೆಣಕಿದಿರಿ ನನ್ನ.
ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ತೀರಿ? ಹಾ, ಎಚ್ ಒ ಆಫೀಸಿಂದ ಲೆಟರ್ ಕಳ್ಸಿದ್ರಿ, ಯೋಜನಾ ಕಚೇರಿಗೆ ಬಂದ್ ದಬಾಣಿಕೆ ಮಾಡಾಕ ನೀವು ಮಾಡಿದ ದಬಾಣಿಕೆ ಎಲ್ಲ ಹೇಳ್ತಾನೆ ಬರ್ರಿ ಇನ್ನ. ಹಾ, ಮತ್ತೆಲ್ಲ ಸೇವಾ ಪ್ರತಿನಿಧಿಗಳೆಲ್ಲ ಕೆಲಸ ಮಾಡಾರಿಗೆ ಆತು ಮೇಲ್ವಿಚಾರಕರ ಆತು ಅನುಮಾನ ಪಡ್ತೀರಿ ನೀವ, ಇವಳಿಗೆ ಮೆಸೇಜ್ ಕೊಡ್ತಾರ ಅಂತ ಹೇಳಿ. ಕುಂದ್ರನಾಡ್ಯಾಗ ಹುಟ್ಟಿದನ್ನ ಮೆಸೇಜ್ ಕೊಡಾಕ ಇನ್ನೊಬ್ರ ಹೊಟ್ಟಿ ಮ್ಯಾಗ ಕಾಲ್ ತರಾಕ್ ಹೋಗ್ಬೇಡ್ರಿ, ನಿಮ್ ಹೊಟ್ಟಿ ಮೇಲೆ ಕಾಲ್ ಬರ್ತೈತಿ ಅಂತೇಳಿ ಈ ತರ ಮಾಡಾಕತ್ತೀರಿ ನೀವ. ಹಾ, ಅಷ್ಟು ಧೈರ್ಯ ಇದ್ರೆ ಹೆಣ್ಣಾಯಿ ಧರ್ಮೇಂದ್ರ ಅಷ್ಟು ಗಂಡಸಿದ್ರ ಮುಂದೆ ಬಂದ್ ನನ್ ಕೇಳ ಯಾಕೆ ಈ ತರ ಮಾಡಾತಿ ಅಂತ ಹೇಳಿ. ನಾಯಿಗೌಡ್ರ ನೀವ ಮಾಡಿದ್ರ ಅಡೆ ಲವಕುಮಾರ ಮಾಡಿದ್ದನ ಇದೆಲ್ಲ. ಅವಾಗ ಇಷ್ಟ ಐತಿ, ಎಟ್ ಕಾಲ್ ಬಿದ್ದು ನಿಮ್ನ ಎಟ್ ಕೇಳ್ಕೊಂಡಿನಲ್ರೋ, ನಿಮಗ್ ನಿಯತ್ತಿಲ್ಲ. ನಿಮಗೆ ದಯವಿಟ್ಟು ಎಲ್ಲ ಮೇಲಾಧಿಕಾರಿಗಳು ನೀವು ಸೇವಾ ಪ್ರತಿನಿಧಿಗಳು ಇರ್ತಕ್ಕಂಥ ಕುಂದ್ರನಾಡ ಏನ್ ಕೆಲಸ ಮಾಡತ್ತಿರಲ್ಲ ನೀವೆಲ್ಲರೂ, ನನ್ನ ಮೇಲೆ ಏನ್ ನೀವು ಶಿಟ್ ಮಾಡುವಂತ ಅವಶ್ಯಕತೆನೇ ಇಲ್ಲ. ನಿಮ್ಮ ಕೆಲ್ಸಕ್ಕೆ ನಾ ಏನ್ ತೊಂದರೆ ತರುವಂತದಿಲ್ಲ, ನಿಮಗೂ ಆಗೈತೆ ಎಣ್ಣೆ, ಆದ್ರೂ ನೀವು ಮುಚ್ಕೊಂಡದ್ರಿ. ಯಾಕ ಇವ್ರು ಬಾಳ ಯೋಜನೆ ದೊಡ್ಡದೈತಿ, ಇವ್ರೆಲ್ಲ ಇದನ್ನ ಮಾಡ್ತಾರ ಅನ್ನೋಗೋಸ್ಕರ ಹಿಂದ್ ಮುಚ್ಕೊಂಡದ್ರಿ ನೀವು. ಅದ್ರ ಮೇಲೆ ಕುಂತು ಅಂತ ಹೇಳಿ ಹುಟ್ಟಿದಾಗಿಂದ್ರ ಈ ಯೋಜನೆ ಮೇಲೆ ಕುಂತ್ರಿ ನೀವ. ಆ ಸೇವಾ ಪ್ರತಿನಿಧಿ ನಿಮಗೂ ಅನ್ಯಾಯ ಆಗೈತಿ, ಆದ್ರೆ ಹೇಳತ್ತಿಲ್ಲ. ಈಗ ನನಗೆ ಅನ್ಯಾಯ ಆಗೈತಿ ಯಾಕೆ ಮಾತಾಡ್ತಾ ಅಂತ, ನನಗೆ ಅಷ್ಟ ಆಗಿಲ್ಲ ನಿಮಗೂ ಆಗೈತಿ. ನನಗೆ ಅನ್ಯಾಯ ಆಗೈತಿ, ನಂಗೆ ನಾ ಹೆಂಗ್ ಕೊಡ್ಸ್ಕೋಬೇಕು ಅನ್ನೋದು ನಂಗೆ ಗೊತ್ತೈತಿ. ನಾ ಇದ್ದೀನ್ಲ ಬಡದ ಯಾಕೆ ಬಿಸಿರು ಹವ. ಇವಾಗ ಧರ್ಮೇಂದ್ರ ಲವಕುಮಾರ ನಿಮ್ಗೆ ಹೆಂಡ್ರ ಮಕ್ಕಳ ನಿಮಗ್ ಅಷ್ಟ ಅದಾರ, ಈ ಕಡೆ ಹೆಂಡ್ರ ಮಕ್ಕಳ ಇಲ್ಲ. ಈಗ ವೈಯಕ್ತಿಕ ಬರಾತೀನಿ, ಇನ್ನು ಸಂಘದೆಲ್ಲ ತಗೊಂಡ್ ಬಂದ್ರೆ ಎಲ್ಲಿ ಹೋಗ್ತೀರಿ ನೀವಿನ? ಇಡೀ ಕುಂದ್ರ ನಾಡದಾಗಿನ ನೀವು ಮಾಡುವಂತ ಹಲಕಟ್ಗಿರಿಗಳೆಲ್ಲ ಎಲ್ಲಿ ಹೋಗ್ತಾವ ತೆಗದ್ರಂದ್ರ? ಈಕೇನು ಒಬ್ಬ ಹೆಂಗಸದ ಏನ್ ಮಾಡ್ತಾಳಂತೇಳಿ ಅಲ್ಲಿ ಕಂಪ್ಲೇಂಟ್ ಮಾಡ್ರತು ಅಲ್ಲಿ ರೊಕ್ಕ ಕೊಟ್ಟು ಮುತ್ತಿಸ್ಬೇಕು ಯೋಜನೆ ಇದಾರ. ನಿಮಗೆ ದಯವಿಟ್ಟು ಮೇಲಾಧಿಕಾರಿಗಳು ಕೇಳ್ತಾನೆ ಅನಿಲ್ ಕುಮಾರ್ ಸರ, ಇವ್ರ ಇಂಥ ಹಲಕಟ್ಗಿರಿ ಮಾಡಾರನ್ನ ಇಲ್ಲಿ ಯೋಜನೆ ಒಳಗೆ ಇಟ್ಕೋರತ್ರಿ ನೀವ. ನಮ್ಮಂತ ನಿಯಂತಿಂದ್ರ ದುಡ್ಯಾರ ಸೇವಾ ಪ್ರತಿನಿಧಿಗಳು ಬೇಡ. ಈ ಮೇಲಾಧಿಕಾರಿಗಳು ನಿಮ್ಗೆ ಏನ್ ಹೇಳ್ತಾರಲ್ಲ ಅದನ್ನ ಸಹಿ ಅಂತೇಳಿ ತಿಳಿದ ಒಟ್ಟ ಅವ್ರನ್ನ ಕೆಲಸದಿಂದ ತೆಗೆದು ಇದಾಗ ಹಾಡನಲ್ಲ ನಿಮ್ದ. ಮೇಲಾಧಿಕಾರಿಗಳು ಕಣ್ಣೆತ್ತಿಸ್ಕೊಡ ಅನಿಲ್ ಕುಮಾರ್ ಸರ್, ನೋಡ್ಕೋರಿ ಇದನ್ನ. ಇಲ್ಲಿ ಗೋಕಾಕ್ ತಾಲೂಕ್ ಒಳಗ ಲವಕುಮಾರ್ ಬಂದ್ ಎಷ್ಟ್ ಯೋಜನೆ ಹದಗೆಡ್ಸಿದಾನು, ಎಷ್ಟ್ ಹಾಳಾಗಕ್ ಕಾರಣ ಆಗಿದಾನು. ಲವಕುಮಾರನದಿಂದ್ರನ ಗೋಕಾಕ್ ಯೋಜನೆ ಹೊಂಟೈತಿ. ಎಷ್ಟ್ ಮಾಡಿದಾರ ಇವ್ರಂದ್ರ ಇವ್ರ ಕೈ ಕೆಳಗ್ ಕೆಲಸ ಮಾಡಾರ, ಸುಂದರಿಯರ್ ಇರ್ಬೇಕು, ಇವ್ರು ಹೇಳಿದಂಗ ಕೇಳಬೇಕು ಅಂತಾರ್ನ ಪ್ರಮೋಷನ್ ಮಾಡೋದು, ಅವ್ರ ಮ್ಯಾಲ ಕಳ್ಸುದು. ನಮ್ಮಂತಾರ ನ್ಯಾಯ ಕೇಳಕ್ ಹೋದ್ರ ಅನ್ಯಾಯದ ಇಂತಾರ್ನ ಒದಿದು, ಇದ ಕೆಲಸ ಏನ್ ಇವ್ರದ? ಇವ್ರ ಯೋಜನೆ ಅಷ್ಟ ತಗಸ್ಕೊಳ್ಳೋದಲ್ಲದ ವೈಯಕ್ತಿಕ ವಿಷಯಕ್ಕೆ ಸದೇಕ ಬರ್ತಾರ ಇವ್ರ. ಇವ್ರು ಏನ್ ಮಾಡಿದಾರ ಕಾಂದ ಎರಡ್ ಸಾವಿರದ ಹನ್ನೊಂದರಿಂದ ಹಿಡಿದು ಇಲ್ಲಿ ಎರಡ್ ಸಾವಿರದ ಇಪ್ಪತ್ತರ ತಾಕರ್ ತಕ ಪಾಪ ಅವು ಪ್ರಮೋಷನ್ ಹಾಗದ್ ಹೋದಾರಿಗೆ ಸದಕ್ಕೆ ಇವ್ರು ದಾಳಿ ತರ್ತಾರ. ತಿಳ್ಕೋರಿ ಅನಿಲ್ ಕುಮಾರ್ ಸರ್, ಈ ಲವಕುಮಾರ್ ಮಾಡಿದ್ದಲ್ಲಿ ಧಾರವಾಡದಾಗ ಕಂಪ್ಯೂಟರ್ ಮೇಲೆ ಬಂದು ಕೂತ್ ಮಾಡಿದಂಗ ಅಲ್ಲಿ ಇಲ್ಲಿ ಹಳ್ಳ್ಯಾಗ. ನೀವು ಏನಂತ ತಿಳಿದಾನ ಕಾಲಾಗಿನ ಕಸ ಅಂತ ತಿಳ್ಕೊಂಡಾನೆ ನೀವು ನಾವು ಸೇವಾ ಪ್ರತಿನಿಧಿಗಳಂದ್ರ. ಹಾ, ಕಾರ್ಯಕರ್ತಗೆ ಇವ್ರು ಮೂರ್ನಾಲ್ಕು ಸಾವಿರ ರೂಪಾಯಿ ಪಗಾರ ಕೊಡೋದಕ್ಕ ಇವ್ರ ಕೈ ಕೆಳಗೆ ಹೇಳಿದಂಗೆ ಕೇಳ್ಬೇಕ, ಕೆಲಸ ಮಾಡುದ. ಯಾರಿಂದ್ರ ಧರ್ಮಸ್ಥಳ ಸಂಘ ಹಬ್ಬ ಐತಿ ಕುಂದರ್ ನಾಡ್ನ್ಯಾಗ? ನಮ್ಮಂತ ಕಾರ್ಯಕರ್ತರು ದುಡ್ಯಾರ, ನಮ್ಮಂತ ಊರ ಸ್ಥಳೀಯ ಹೆಣ್ಣು ಮಕ್ಕಳನ್ನ ಇಟ್ಕೊಂಡನ ನೀವು ಯೋಜನೆ ಹುಟ್ಟಿಸ್ಕೊಂಡರೆ ಆದ ನೆನಪಿಲ್ಲ ನಿಮ್ಗ. ಅವರಿಂದ್ರನ ನಿಮ್ ಯೋಜನೆ ಹೋಗ್ತೈತಿ, ನೆನಪಿಟ್ಕೋರಿ ಒಂದ್ ಸ್ವಲ್ಪ. ಮತ್ತ ಅಲ್ಲೋ ಧರ್ಮೇಂದ್ರ, ಯೂಟ್ಯೂಬ್ ನೋಡ್ತೀರಿ ಬರಾಕತ್ತಾವ ಅಕ್ಕಿದ ಅಂತ ಮಾತ್ ಹೇಳ್ತಿ. ನೀನ್ ಅಕ್ಕಿದಲ್ಲ, ನೀನ್ ಚರ್ಮಣ ತೆಗಿತನ ಧರ್ಮೇಂದ್ರ, ಅಕ್ಕಿ ಅಕ್ಕಿ ಅಂತೇಳಿ ಮಾತ್ ಹೇಳ್ತೀನಿ ನನಗ. ಹಾ, ಎದಕ್ಕೋ ನೀ ಒಂದ್ ಮೇಲಾಧಿಕಾರಿಯಾಗಿ ಮಾತ್ ಇಂಥ ಮಾತ ನಿಂದ ತಗಿಲೇನ ಅಂದ್ರೆ ನಿನ್ನ ವೈಯಕ್ತಿಕ ವಿಷಯಕ್ಕೆ ಬಂದಾರನ ಕೆಲಸ ಕರ್ಕೊಳ್ದ. ಹಾ, ಇಂತಾರ ನಿಯತಿ ಇದ್ದಾರನ ತಗುದೋಗಿದ್ ಈ ಕೆಲಸ ಐತೆ ನಿನ್ ಕಡೆ. ನನ್ನ ವಿಷಯಕ್ಕೆ ಬಂದ್ ಹೊಕ್ಕಿದ್ದೀರ ಅಂದ್ರೆ ಲವಕುಮಾರ ಧರ್ಮೇಂದ್ರ ಇಲ್ಲಿ ಗೋಕಾಕ ತಾಲೂಕೊಳಗೆ ಏನ್ ಮಾಡಿದಿರ್ಲ ಅದನ್ನ ರಾಡಿನ ತೆಗೆದಿಡ್ತನ್ನ. ನನ್ನ ಮನಿದ ನಂದು ಹೋಟೆಲ್ ಬಂದ್ ಮಾಡ್ಸಿದ್ದ ನನ್ನ ಪಗಾರದ ಎಲ್ಲಾ ಮೂರು ಕೊಟ್ಟು ನ್ಯಾಯ ಬಗೆ ಹರಿಸ್ರಿ ಪಾಡ, ಇಲ್ಲಂದ್ರ ನಿಮ್ಮನ್ನ ಬಿಡಂಗೇ ಇಲ್ಲ. ನನಗೆ ಅನ್ಯಾಯ ಆಗದ್ದ. ಇನ್ನ ಸದಸ್ಯರಿಗೆ ಎಷ್ಟ್ ಮೋಸ ಆಗತೈತಿ ಅನ್ನೋದು ನೋಡಕ್ರ ನಿಮ್ಮನ್ನ ಬಿಡ್ತೇನೆ ಅಂತ ಹೇಳಿದ್ರಿ. ಇಷ್ಟಕ ಈಗ ಏನ್ ಮಾಡ್ತಾಳ ಏನ್ ಹರ್ಕೋತಾಳ ಅನ್ನೋದ್ರೊಳಗದ್ರಿ ನೀವ. ಎಲ್ಲಿ ಹೊಕ್ಕಾಳ ಹೋಲ್ ನಾವು ಕಂಪ್ಲೇಂಟ್ ಕೊಟ್ರು ಅನಿಲ್ ಕುಮಾರ್ ಸರ್ ನೀವು ಉಳ್ಸ್ಕೋತೀರಿ ಅತ್ತ ಅವ್ರನ್ನ, ನಮ್ಮ ಯೋಜನೆ ಉಳ್ಸ್ಕೋತತಿ, ಅದು ಎಷ್ಟ್ ಕಂಪ್ಲೇಂಟ್ ಅವ್ರು ರೊಕ್ಕ ಕೊಟ್ಟು ಒಗಸ್ಕೋತ ಉಳ್ಸ್ಕೋತೈತಿ ಅಂತ ಹೇಳತ್ತಾರ. ಉಳ್ಸ್ಕೊಲ್, ಎಷ್ಟ್ ಯೋಜನೆ ಉಳ್ಸ್ಕೋತ ನೋಡುನು. ನ್ಯಾಯ ಪರವಾಗಿ ಬರ್ತಾರ, ಅನ್ಯಾಯ ಪರವಾಗಿ ಬರ್ತಾರೋ. ಇವರ ಸಂಘಕ್ಕೆ ಗೋಕಾಕ್ ತಾಲೂಕಿಗೆ ದಾಳಿ ತಂದದ್ದು ಎದಕ್ಕಿದ? ನನ್ ನಿಯತ್ತಿನಿಂದ್ರ ನಾ ಒಂಬತ್ತು ತಿಂಗಳ ಕೆಲಸ ಮಾಡಿ ದೀಡ್ ವರ್ಷ ಹೋಟೆಲ್ ಬಂದ್ ಮಾಡಿಸಿ ಇವ್ರು ನನ್ನ ನನ್ನ ಕಾಡಿ ಮಾಡಿ ಎಲ್ಲ ಮಾಡಿದಾರೆ ಇವ್ರು. ಪ್ರೂಫ್ ಸಮೇತನ ಅದಾವ ನನಗ. ನನಗೆ ಯಾನ ಮನಿ ಟಾರ್ಚರ್ ಮಾಡಿದಾರೆ ಇವ್ರ. ಇವ ಲವ ಕುಮಾರ್ ಏನ್ ಮಾತಾಡಿದ್ ನನಗ? ನಾ ಕೆಲಸ ಮಾಡಿದ್ ಇವ್ ಗೊತ್ತಿಲ್ಲ, ಸೇವಾ ಪ್ರತಿನಿಧಿಯಾಗಿ ಗೊತ್ತಿಲ್ಲ ಅಂತೇಳಿ ಮಾತು ಹೇಳಿದಾನ ಇವ. ಇವ್ರ ಕಾಲ್ ಬೀಳ್ಬೇಕು ನಾ, ಈ ಲವ ಕುಮಾರ್ನ ಕಾಲ್ ಬಿದ್ರೆ ಕೆಲಸ ಕೊಡ್ತಿದ್ದತ್ತಿವ. ಇವ್ ಧರ್ಮೇಂದ್ರ ಹೇಳ್ತಾನ ರಿಕ್ವೆಸ್ಟ್ ಮಾಡ್ಕೋಬೇಕತ್ತ ಮ್ಯಾಗಿನ ಅಧಿಕಾರಿಗೆ. ಯಾಕೆ ರಿಕ್ವೆಸ್ಟ್ ಮಾಡ್ಕೋಬೇಕ್ ನಾ? ಇವ್ರು ಮಾಡಿದ್ದ ರಿಕ್ವೆಸ್ಟ್ ಮಾಡ್ಕೋಬೇಕು ನಿಮಗ. ಕಾಲ್ ಚಪ್ಪಲಿ ಒದಿತ ನಿಮ್ಮನ್ನ ರಿಕ್ವೆಸ್ಟ್ ಅಲ್ಲ. ದೇವ್ರ ಮಂಜುನಾಥ ಅಜ್ಜ ಹೋಗಿ ಕಾಲ್ ಬೀಳ್ತು. ಯಾಕೆ ಈ ತರ ಗೋಕಾಕ್ ತಾಲೂಕು ಬಂದೈತೆ ಅಂದ್ರೆ ನನ್ನ ಮೈ ಒಳಗ್ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಹೊಕ್ಕಿದಾರ ಅಂತ ಅನ್ನೋಗೋಸ್ಕರ ನಿಮ್ಮ ಯೋಜನೆ ಕಿಲಿ ಹಾಕ್ಸಕನ ಮಾಡತಾನ ದೇವ್ರ, ನಿಮ್ಮನ್ನ ಹಾಕ್ಸತಾನ. ಇಂತ ನನ್ನಂತ ಎಟ್ಟು ಸೇವಾ ಪ್ರತಿನಿಧಿ ಅನ್ಯಾಯ ಮಾಡಿದ್ರು ಎಲ್ಲ ಊರು ಬಿಟ್ಟು ಹೋಗಿದಾರು, ಗಂಡುಗಳ್ನು ಬಿಟ್ಟಿದಾರು, ಮಕ್ಕಳನ್ನು ಬಿಟ್ಟಿದಾರು, ಎಲ್ಲಾ ಬಿಟ್ಟ ಪಾಪ ಊರ್ ಪ್ರದೇಶ ಗುಳ್ದಾಳಿ ಸದಕ್ಕೆ ಮಾರ್ಕೊಂಡ್ ಕೊಳ್ಳಾಗಿನ ತಾಳಿ ಕೆಲ್ಸಗಳು ಮಾಡತಾರ. ಅಂತಾರ ಯಾರೋ ಮುಂದೆ ಬರಾತಿಲ್ಲ, ಅದಕ್ಕಾಗಿ ಅಂತಾರೆಲ್ಲ ಬಂದಿಲ್ಲ. ಈಕೇನ್ ಇಕ್ಕಿ ಕಡೆಯಿಂದ ಏನ್ ಹರ್ಕೋರಾಕೈತೆ ಅಂದಿನಿ. ಕಾಕೊಂದ್ ಏನಟ್ ಹರ್ಕೋರಾಕ್ ಒಂದೊಂದ. ಹಾ ಲವಕುಮಾರ ಕಾಕೊಂದಿ ಏನ್ ಹರ್ಕೋತ ಅಂತ ಮಾತ್ ಹೇಳ್ತಿ ಅಂದ್ ಬಂದಿನಲ್ಲೋ ಕಚೇರಿಗೆ, ಬಾ ಬಂದ್ ಮಾತಾಡ್ಬಾ ಅಂದ. ಹೆಣ್ಣಾಗತ್ತೆ ಆಡಿಟರ್ ಮೀಟಿಂಗ್ ತಗೊಂಡಿದ್ ಒಳಗೆ ಯಾಕೆ ಕೂತೋ, ಬರ್ಬೇಕಿತ್ತ.
ಬಂದ್ ಕೇಳ್ಬೇಕಿತ್ತು ನೀ. ಅಷ್ಟು ಧೈರ್ಯ ಇದ್ರ ಹೆಣ್ ಹೆಣ್ಣ ಅಲ್ಲಿ ಹೆಣ್ಣಿನ ಹತ್ತುತ್ತು ಹೆಣ್ಣಾಯಿಕಿತ್ತ ನೀ. ಲವಕುಮಾರ್ ಲವಕುಮಾರ್ ಸರ್ ಮತ್ ರೆಸ್ಪೆಕ್ಟ್ ಕೊಟ್ ಮಾತಾಡ್ಬೇಕತ್ತೀವ್ರಿ. ನನಗೆ ಎಟ್ ರೆಸ್ಪೆಕ್ಟ್ ಕೊಟ್ಟಿದ್ರ ನೀವ? ಹಾ, ನೈಸ್ ಆಗಿ ಬಂದ್ ನಕ್ಕೋತ ಹಲ್ಕಿಸ್ಕೊತ ಬಂದಾರನ ನೈಸ್ ಒಳಗ್ ಹಾಕಿ ಪ್ರಮೋಷನ್ ಮಾಡೋದು, ಈ ಕಡೆನ ಚಪ್ಪಲ್ ಇದನ್ ಮಾಡಿದಾರನ ಈ ಕಡೆ ದುಗ್ಸೋದು. ನಾವು ಅಂಗಲದಾಗಿನ ಮಣ್ಣು ತೋರಿಸಿದ್ರ ಹೆಣ್ಣಲ್ಲ. ಹಾ, ನಿಮ್ಮಂತರ್ಗೆ ಅಂತ ತೋರಿಸಿದವ್ರಿಗೆ ಪ್ರಮೋಷನ್ ಕೊಡ್ತೀರಿ. ಇವ್ರದೇನು ರೊಕ್ಕ ಐತಿ, ನಮ್ಮ ಯೋಜನೆ ನೋಡ್ಕೋತೈತಿ ಅನ್ನು ಇದ್ರೊಳಗದಾರ ಇವ್ರ. ಯೋಜನೆ ಯೋಜನೆ ನೋಡ್ಕೋತೈತಿ ಇವ್ರನ್ನ. ಇವ್ರ ಏನಾದ್ರೂ ಮ್ಯಾಗಿನಾರ್ ಉಳ್ಸ್ಕೋತಾರಂತ ಅಂದ್ರೆ ಮ್ಯಾಗಿನಾರೆಲ್ಲ ಇಂಥ ಹಲ್ಕಟ್ಗಿರಿ ಕೆಲಸ ಮಾಡಾರ್ನೆಲ್ಲ ನೀವು ಪ್ರಮೋಷನ್ ಮಾಡಿ ಮ್ಯಾಗ ಇವ್ರ ಕೆಲಸ ಉಳ್ಸ್ಕೊರಾರ. ಇವ್ರಿಗೆ ಹೆಂಡ್ರ ಮಕ್ಳ ಎಲ್ಲ ಅದಾರ, ಈ ಕಡೆಯವ್ರಿಗೆ ಹೆಂಡ್ರ ಮಕ್ಳ ಇಲ್ಲ. ಹಾ, ಐವತ್ ಸಾವಿರ ಲಕ್ಷ ಗಂಟ್ಲೆ ಪಗಾರ ತಗೊಂಡ್ ಕುಂಡ್ತಾರ, ಇನ್ನೊಬ್ರ ತಲೆ ಒಡೆದ್ ಹಾಕೊಂಡ್ ತಿಂದದ್ದ ಅವ್ರಿಗೆ ಅದಾರ. ನಮ್ಗೆ ಇಂಥ ನಿಯತ್ತಾಗಿ ದುಡ್ದು ಎಲ್ಲ ಬಿಟ್ಟು ಹೋಗಿ ಇವ್ರಿಗೆ ಅಂಜಿಗೆ ಇದಿಲ್ಲ ಕೆಲಸ ಮಾಡ್ತಾವ ಅಂತಾರ್ಗಿಲ್ಲ. ಇನ್ನು ಯಾ ತರ್ಲೆ ಬರ್ತೀರಿ ಬರ್ರಿ ಬರ್ರಿ, ನಿಮಗೈತಿ ನನಗೈತಿ. ಯಾರನ್ನ ಕರ್ಕೊಂಡ್ ಬರ್ತಿ ಬಾ ಧರ್ಮೇಂದ್ರ ಲವಕುಮಾರ. ಮ್ಯಾಗಿಂದ ಅಂಜಿಕೆ ಹೇಳ್ತೀರಿ ನನಗ? ನಿಮಗ ಮ್ಯಾಗಿನ ಮ್ಯಾಗ ಇನ್ಕ್ವೈರಿ ಮಾಡಿಲ್ಲ ಅಂಬಲ್ಲ, ಅದಕ್ಕಾಗಿ ಮ್ಯಾಗಿಂದ ಹೇಳ್ತೀರಿ. ನಮ್ಮನ್ ಬಿಡ್ ಪೂಜ್ಯರ್ ಉಳಿಸ್ಕೋತಾರ ಅಂತ ಹೇಳ್ತೀರಿ. ನಿಮ್ಮನ್ನ ಪೂಜ್ಯರ ಉಳಿಸ್ಕೊಲಿ. ಆ ಧರ್ಮಸ್ಥಳ ಮಂಜುನಾಥಜ್ಜನ ಹೆಸರು ಹೇಳಿ ಸದಸ್ಯರಿಗೆ ಅಂಜಿಕೆ ಹಾಕಿ ಕಾರ್ಯಕರ್ತರು ದುಡ್ಯಾರಿಗೆ ಅಂಜಿಕೆ ಹಾಕ್ತಿರ್ಲ, ದೇವ್ರು ನೋಡಾವಿರ್ತಾನಂತೇಳಿ ಮಂಜುನಾಥಜ್ಜ ನಿಮ್ಮ ನಿಮ್ಮ ನಿಮ್ಮಂತ ಹಲಕಟ್ಟಿಗಿರಿ ಕೆಲಸ ಮಾಡು ಬೋಸಡಿ ಮಕ್ಕಳು ನೋಡ್ಯನ ದೇವ್ರಲ್ಲಿ ಮಂಜುನಾಥಜ್ಜ ಕಣ್ಣು ಮುಚ್ಕೊಂಡ್ ನಾನು. ನಿಮ್ಮಂತ ಹಲ್ಕಟ್ಗಿರಿ ಆ ಕಡೆಯಿಂದ ಬಂದ್ ಈ ಕಡೆ ಮಾಡಾಕತ್ತಿರ್ಲ ನೀವು ಹಲ್ಕಟ್ಗಿರಿ ಕೆಲಸ, ಅದಕ್ಕ ಕಣ್ಣು ಮುಚ್ಕೊಂಡ್ ನಾನು. ಇನ್ನ ನೀ ಸವಾಲ್ ಹಾಕಿದಿ ಧರ್ಮೇಂದ್ರಕ್ಕೆ ಏನ್ ಮಾಡ್ಕೋತಾಳ, ಯಾರನ್ನ ಏನ್ ನೋಡ್ತಾಳ, ಯಾರಕ್ಕೆ ಹೇಳ್ದಂಗೆ ಕೇಳುದಿಲ್ಲ ಅಂದಿಲ್ಲ. ಸವಾಲಕ್ಕ ಬಾ, ಇನ್ನ ನಾಳಿಂದ್ರ ಐತಿ, ನಿನಗೈತಿ ನನಗೈತಿ. ಲವಕುಮಾರ್ ಬಾ, ಗಂಡಸಿದ್ರ ನಿನ್ನ ರೊಕ್ಕ ಒಗದು ಉಳಿಸ್ಕೋತಾರುವ, ಉಳಿಸ್ಕೊಲಿ ಬಾ. ಎಲ್ಲಿ ತಕ ಹೊಕ್ಕೈತಿ ಹೋಗ್ಲಿದ. ಸೌಜನ್ಯನ ಹೋರಾಟ ಹನ್ನೆರಡನೇ ವರ್ಷದಿಂದ ಹೋರಾಡತ್ತಾರ ಇಲ್ಲಿವರೆಗೆ ನ್ಯಾಯ ಸಿಗಾಕ. ಸಿಕ್ಕ ಸಿಗ್ತೈತೆ ಆಕಿಗೂ. ಹಂಗ ನನಗ್ ಇಲ್ಲಿ ಮಾಡಿದ್ರಿ ನೀವು ಗೋಕಾಕ್ ತಾಲೂಕದಾಗ ಅಣ್ಣ ಅನ್ಯಾಯ. ಹಂಗ ನಾನು ಸಿಗು ಮಟ್ಟ ಬಿಡುದೇ ಇಲ್ಲ ನಿಮ್ಮನ್ನ. ನನ್ನ ಆಸ್ತಿ ಕಳೆದ್ರ ಯೋಜನೆದಾರ ನನ್ನ ಆಸ್ತಿ ಸಿಗೋ ತನಕ, ನಿಮ್ಮನ್ನ ಮನೆಗೆ ಹಚ್ಚೋ ತನಕ ನನಗೂ ನಿದ್ದಿಲ್ಲ ಯಾಕಿಲ್ಲ. ರೇಣಿಗ್ ಪ್ರಮೋಷನ್ ಕೊಟ್ಟು ಕಳ್ಸಿದ್ರಕಿನ್ ಎಲ್ಲಿದಾಳಕಿನ್ ಹುಡ್ಡಿಕ್ಯಾಡ್ಕೊಂಡ್ ಬರ್ತಾನಕಿನಕಿನ್ ಇನ್ ಅದಕ್ಕ ನಿತ್ತನ್ನ. ನೀವು ರೊಕ್ಕದಿಂದ ಬರ್ರಿ, ರೊಕ್ಕದಿಂದ ನನ್ ನ್ಯಾಯದಿಂದ ಬರ್ತಾನ, ನ್ಯಾಯದಿಂದ ಧರ್ಮೇಂದ್ರ ಲವಕುಮಾರ ಬರ್ರಿ ಬೋಸಡಿ ಮಕ್ಕಳ್ರ, ಇನ್ನು ನಿಮಗೈತಿ ನನಗೈತಿ ಬರ್ರಿ. ಯಾರನ್ನ ಕರ್ಕೊಂಡ್ ಬರ್ತೀರಿ ಬರ್ರಿ. ನಿಮ್ಮನ್ನ ನಿಮಗ ದುಡಿಯೋದು ನಿಮ್ಮ ಕೈ ಕೆಳಗ ದುಡಿಯಾಕತ್ತಲ್ಲ ಅಂತಾರಿಗೆ ನಿಮಗ ಇದಿಲ್ಲ.
ನಿಮ್ದ ಮೇಲಾಧಿಕಾರಿಗಳು ನೀವು. ಅದಕ್ಕಾಗಿ ನೀವು ಹೇಳಿದಂಗ ಆಟದ ಬುಗುರಿಗಳು ಕೈಯಾಗಿನಾರೆಲ್ಲ ಇಲ್ಲಿ ಆಡ್ಸಾರ. ಸೇವಾ ಪ್ರತಿನಿಧಿಗಳಿಗೆ ಇನ್ನೊಮ್ಮೆ ಹೇಳತನ, ಕುಂದ್ರನಾಡ ಕೆಲಸ ಮಾಡ್ತಕ್ಕಂತಾರ ನನ್ನ ಮೇಲೆ ಉರ್ಕೋರಾಕ್ ಹೋಗಬ್ಯಾಡ್ರಿ. ಅವ್ರು ಮಾಡಿದ್ರ ರಾಡಿದ ಅವ್ರು ಹೊರಬೀಳ್ಸ್ಕೊರತಾರು. ನಿಮ್ಮ ಮೇಲೆ ನನಗೇನು ಎಳ್ಳ ಕಾಳಟ್ ಏನಿಲ್ಲ. ನಿಮ್ಮ ಹೊಟ್ಟಿ ಮೇಲಾತು ಮೇ ಮೇಲ್ ಹೊಟ್ಟಿ ಮೇಲೆ ಕಾಲ ತರಾಕತ್ತಾರ ಅವ್ರ, ಅವರಿಂದ್ರನ ನಿಮ್ಮ ಹೊಟ್ಟಿ ಮೇಲೆಲ್ಲ ಕಾಲ. ಇದನ್ನ ತಿಳ್ಕೊಂಡ್ ಕೆಲಸ ಮಾಡ್ರಿ ಯೋಜನೆ ಒಳಗ. ನೀವು ನೋಡ್ರಿ, ಇದನ್ನ ಬಿಟ್ಟು ನೆಮ್ಮದಿ ಎಷ್ಟೈತೆ ಅನ್ನೋದು. ಇದ್ರ ಒಳಗಿದ್ದ ಕೆಲಸ ಮಾಡತ್ತೀರಿ, ನೆಮ್ಮದಿ ಐತೆ ನೋಡ್ರಿ. ನಿಮ್ಮ ಮನ್ಯಾಗೆಲ್ಲ ನೆಮ್ಮದಿ ನೆಮ್ಮದಿ ಐತೆ ನೋಡ್ರಿ. ನೀವು ತಿಳ್ಕೊಂಡ್ ಮಾಡ್ರಿ. ನೀವು ನೀವು ಪಗಾರ್ಕಾಗಿ ಅಂತೇಳಿ ದುಡ್ಯಾಕತ್ತೀರಿ, ನೆಮ್ಮದಿ ಐತಿ ನಿಮ್ಮ ಮನ್ಯಾಗ ಏನೈತಿ ಅತ್ರಿಂದ ನಿಮ್ಗೆ ಉದ್ಧಾರ ಆಗತ್ರಿ ನೋಡ್ಕೋರಿ ನೀವು. ಇನ್ನೊಬ್ಬರ ಬೆವರು ಸುರಿಸಿ ದುಡ್ದು ತುಂಬಿದ ರೊಕ್ಕ ನಿಮಗೆ ಬಡದ ಹಾಕತಾರಲ್ಲ, ಅದು ನೆಮ್ಮದಿ ಇಲ್ಲ, ನೆಮ್ಮದಿ ಅಲ್ಲ ಅಲ್ಲದ. ಲವಕುಮಾರ್ ಧರ್ಮೇಂದ್ರ ಇನ್ನಾರು ಹೇಳತ್ತನ ಬಿಟ್ಟಿಲ್ಲ ನಿಮ್ಮ ಹಲ್ಕಾಗಿಡಿ ಬುದ್ಧಿ. ನಿಮಗೆ ಇನ್ನೂ ಬುದ್ಧಿ ಬಂದಿಲ್ಲ. ಎಲ್ಲಿ ತಕ್ಕ ಹೊಕ್ಕ ಹೋಗಿ ನಮ್ಮದು ಕೋರ್ಟ್ ಕಚೇರಿ ಐತೆ ಅಂತ ತಿಳ್ಕೊಂಡ್ರಿ. ಕೋರ್ಟ್ ಕಚೇರಿ ಅಂದ್ರ ಬರ್ತೀರಿ ಬರ್ರಿ, ಎಲ್ಲಿಂದ್ರ ಬರ್ತೀರಿ ಬರ್ರಿ, ಐತ್ ಹಿತಾರ್ ಪಿತಾರ್. ನೀವು ನಂದು ತೆಗೀರಿ, ನಾನು ನಿಮ್ಮದು ತೆಗಿತೇನೆ. ವೈಯಕ್ತಿಕ ಬಂದ್ರ ವೈಯಕ್ತಿಕ, ಹೆಂಗ ಬರ್ತೀರಿ ಬರ್ರಿ. ಧರ್ಮೇಂದ್ರ ಪಿ ಒ ಲವಕುಮಾರ್ ಡೈರೆಕ್ಟರ್ ಜಿಲ್ಲಾ ನಿರ್ದೇಶಕ. ನನ್ನ ಹಾಟ ನನ್ನ ಹಾಟ ಇಡು, ನನ್ನ ಹಾಟ ತಲಿ ಬಕ್ಕಳ ಮಾಡ್ಕೊಂಡ ಏನ್ ಮಾಡಿದ ಉದ್ದಾರ ಗೋಕಾಕ್ ತಾಲೂಕಿಗೆ ಬಂದ ಎಲ್ಲ ಅಳು ಹಚ್ಚಿದಿ, ಯೋಜನಾ ಕಚೇರಿ ಮುಚ್ಚಾಕ ಬಂದಿ. ಅನಿಲ್ ಕುಮಾರ್ ಸರ್, ನಿಮಗೆ ಹೇಳ್ತಾ ಇದ್ದೀನಿ, ಇದು ಯೋಜನಾ ಕಚೇರಿ ಲವಕುಮಾರದಿಂದ ಮುಚ್ಚುದು. ಯಾಕೆ ಮುಚ್ಚುದು? ಇವ ಮಾಡಿದ ಹಲಕಾಟಗಿರಿ ಕೆಲಸದಿಂದ ಮುಚ್ಚುದು. ನನ್ನಂತ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸ್ ಕೊಡಿಸ್ಲಿಲ್ಲ ಅಂದ್ರೆ ಬಿಡುದಿಲ್ಲ. ನಾ ಯೋಜನಾ ಗೋಕಾಕ್ ತಾಲೂಕದಾಗ ಅಷ್ಟ ಅಲ್ಲ, ಇಡೀ ಕುಂದರನಾಡ್, ಗೋಕಾಕ್ ತಾಲೂಕು, ಚಿಕ್ಕೋಡಿ ತಾಲೂಕು, ಹುಕ್ಕೇರಿ, ರಾಯಬಾಗ್, ಸೌದತ್ತಿ, ಏನ ಇವ್ ಎಲ್ಲೆಲ್ಲಿ ಕೆಲಸ ಮಾಡಿದ್ನೆಲ್ಲ ಹಿತಾರ್ ಪಿತಾರ್ ತೆಗೆದು ಪ್ರಿಂಟ್ ಇಡ್ತಾನೆ ಬರ್ರಿ ಬಾಕೋ ಲವಕುಮಾರಿನ್. ಏನಕ್ಕೆ ನನ್ನ ಹೊಟ್ಟಿ ಪಾಡಿಗೆ ನಾ ತುಂಬ್ಕೊಂಡ್ ನಾನು ನನ್ನ ಜೀವನ ಹೋಟೆಲ್ ನಡ್ಸ್ಕೊಂಡ್ ನಡ್ದಿನ್ಯಾ. ಅವತ್ತು ಬಂದ್ ಬಾ ಅಂತ ಕೆಲ್ಸಕ್ಕೆ ಕರೆದ ನನ್ನ ಹೋಟೆಲ್ ಬಂದ್ ಮಾಡಿಸಿ ಎಲ್ಲ ಮಾಡಿಸಿ. ಅವದಲ್ಲ ಯಾರು ರೇಣುಕಾ ಮೇಡಮ್ ಕೇಳತ್ಲೆ ಏನ್ ಹೇಳ್ರಿ, ಆಕಿಗೆ ಆಪರೇಷನ್ ಆಗೈತಿ, ಲಾಂಗ್ ರಜಾ ಹೋಗಿದಾಳ ಅಂದ್ರಿ. ಅಕ್ಕಿ ಮಾಡಿದ್ದೆಲ್ಲ ರಾಡಿಗಿದ. ಹಾ, ಲಾಂಗ್ ರಜಾ ಹೋದಾಕಿನ ಕರ್ಸನದ ಏ ಬರ್ತಾಳ ಅಂತ ಹೇಳ್ರಿ. ಹಾ, ಅಕ್ಕಿ ಮಾಡಿದ್ದಿಲ್ಲ ಕರ್ಸ್ರಿಕಿನ ವೈಯಕ್ತಿಕನೂ ಐತಿಕಿನ. ನನ್ನ ಐವತ್ ಸಾವಿರ ರೂಪಾಯಿ ಅರ್ವಿ ತಗೊಂಡ್ ಹೋಗಿದಾಳಕ್ಕೆ ಬದ್ರಿ ಬದ್ರಿನೂ ಕರ್ಸ್ರಿಕಿನ. ಯೋಜನೆದಾಗ ಇಂಥದ ಕೆಲಸ ಐತಿ, ಆಕಿ ಪ್ರಮೋಷನ್ ಮಾಡಿ ಕಳ್ಸಿದ್ರಿ ನೀವು. ಅದ್ ಫ್ರಾಡ್ ಅಲ್ಲ. ಆಕಿ ಮಾಡಿದ್ರ ರಾಡೆಲ್ಲ ಹಳ್ಳಿ ಹಳ್ಳಿ ಜನರನ್ನೆಲ್ಲ ತೊಂದರೆ ಕೊಟ್ಟು ಎಲ್ಲಾ ಟಾರ್ಚರ್ ಮಾಡಿ ಹೋಗಿದಾಳ, ಅದ್ ಫ್ರಾಡ್ ಅಲ್ಲ. ನಾ ತಿಂಗಳ ದಿನ ಕೂಸನ್ ದವಾಖಾನೆ ಕರ್ಕೊಂಡಿದ್ದಾಗ ಅಲ್ಲಿ ಬಂದು ಸದ್ಯಕ್ಕೆಲ್ಲ ಟಾರ್ಚರ್ ಕೊಟ್ಟಿದ್ದಾಳಕ್ಕೆ. ಪ್ರೂಫ್ ಸಮೇತ ಐತ್ ನನ್ ಕಡೆ. ಹಂಗ ನಿತ್ರ ಸಿ ಸಿ ಕ್ಯಾಮ್ರಾ ತಗಸ್ತಾನ ದವಾಖಾನ್ಯಾಗ, ಬರ್ರಿ ಬೇಕಾರ ನೋಡಕ್ರ. ಅಲ್ಲಿ ಬಂದ ಸದ್ಯಕ್ ನಂಗೆ ಟಾರ್ಚರ್ ಮಾಡಿದಾಳಿಕೆ. ಆಕಿಗೆ ಪ್ರಮೋಷನ್ ಮಾಡಿ ಕಳ್ಸಿರಿ. ನಮ್ಮಂತಾರ ಬಡವನ್ ಬಂದ ಕೆಲ್ಸ ನಾಯ್ಕಿತ್ರ ಹತ್ತು ತೆಗಿಯ ಕೆಲಸ ಮಾಡಿಸ್ಕೊಂದಿರಿ. ನಮ್ಮಂತಾರ ಕೆಲ್ಸ ಇಲ್ಲ ನಿಮ್ಗ. ಯಾಕ ಚಂದಲ್ಲ ಅಂತಾರ ನಿಮ್ಮ ಬಾಜುಕಿದ್ರಣ ನಿಮ್ಮ ಪ್ರಮೋಷನ್, ನಮ್ಮಂತಾರ ಇಲ್ಲ.
ಈಗ ಹಿಂಗ ಮಾತಾಡತ್ತಾಳ, ಈಕ ಇನ್ನೇನ್ ನೋಡ್ತು ಅಂತ ತಿಳ್ಕೊರತ್ರಿಲ್ಲ. ಬರ್ರಿ, ಪ್ರೂಫ್ ಸಮೇತ ಐತಿ. ಯಾ ತಪ್ಪ ಹಿಡ್ತೀರಿ ಹಿಡ್ರಿ, ಬರ್ರಿ. ಎಲ್ಲಿ ಬರ್ತೀರಿ? ನಿಮಗ ನಿಮಗ ಯಾಕಂದ್ರ ಕೇಸ್ ಮಾಡ್ರು ಒಗ್ಯಾಕ ರೊಕ್ಕದವ, ರೊಕ್ಕದಿದ್ರ ಕೊಂಡ್ಕೊರಕ್ ಆಗುದಿಲ್ಲ ಹೆಣ್ಣನ. ಇದನ್ನ ತಿಳ್ಕೋರಿ. ಎಲ್ಲಾ ಹೆಣ್ಣು ಅದ ತರ ಇಲ್ಲ ಕೆಲಸ ಮಾಡುವಲ್ಲೇ. ಮೂರು ಬಿಟ್ ನಿಂತಾರ ಅಷ್ಟ ನಿಮ್ ಜೋಡೆ ಮಾಡ್ತಿರ್ತಾರ, ಅಂತಾರ ಯಾರು ಮಾಡುದಿಲ್ಲ ಇದನ್ನ. ಏನ ಆ ಈಗಾಗ್ಲೇ ಅದಾವ ಎಲ್ಲಾ ನಿಮ್ಮ ಸ್ಟೋರಿ. ಗೋಕಾಕ್ ತಾಲೂಕದಾಗ ಬಂದ್ ಎಷ್ಟ್ ಹೆಣ್ಣು ಮಕ್ಳ ಜೀವನ ಎಲ್ಲ ಮೇಲಾಧಿಕಾರಿಗಳು ಹಾಳು ಮಾಡಿದ್ರಿ ಅನ್ನೋದು. ಲವಕುಮಾರ, ನಿಂದು ಐತೆ ಕಂಪ್ಯೂಟರ್ ಮುಂದೆ ಕೂತ್ ಮಾಡಿದಂಗ ಅಲ್ಲದ. ನೀ ಮಾಡಿದ್ರ ಆಡೆ ಅವತ್ತು ಫೋನ್ಯಾಗ ಏನಂದೆ? ಏನಂದಿ ಫೋನ್ಯಾಗ? ಹಾ, ನಿನ್ನ ಕಾಲು ಬೀಳ್ಬೇಕು ಅಂಗಲ್ದಾಗ ಮನೆ ತೋರ್ಸ, ನಿನ್ನ ಚಪ್ಪಲೆ ಹಟ್ಟಿತ ನಿನ್ನ. ಹಂಗ ಅಲ್ಲ, ಆಕಿ ರೇಣುಕಿ ಏನ್ ಮಾಡಿ ಹೋದ, ಆಕಿಗೆ ಯಾಕೆ ಪ್ರಮೋಷನ್ ಕೊಟ್ಟ, ಆಕಿನ ಯಾಕೆ ಊರ್ ಬಿಡಿಸಿರ್ ನೀವು ತಾಲೂಕ್ ಗೋಕಾಕ್ ತಾಲೂಕದಿಂದ? ಆಕಿ ಮಾಡಿದ್ರ ಆಡಿ. ಹಾ, ಆಕಿ ಹೋದಳು ಇಲ್ಲಿ ನನ್ನ ಕೆಲ್ಸಕ್ಕೆ ಧರ್ಮೇಂದ್ರ ಇವ್ ಯಾರೋ ಹೊಸವಾಗಿ ಬಂದ ಗುರುರಾಜ್ ಅಂತ. ಗುರುರಾಜ ಬಂದ ರಮೇಶ ಕಾಲ್ ಹಿಡ್ದ ಕೆಲ್ಸಕ್ಕೆ ಕರ್ಕೊಂಡ್ ಹೋದ್ರಿ. ಈಗ ಹೊಳ್ಳಿ ಕುತ್ಕೊಂಡ ಒದ್ರಿ. ನಿನ್ನ ಧರ್ಮೇಂದ್ರ ಲವಕುಮಾರ ನಿಮ್ಮನ್ನ ದೇವ್ರ ಓದ್ಯಾವಿರ್ತಾನ. ಗುರುರಾಜ ನಿನ್ನ ಒಂದ್ ಕೈ ನೋಡ್ಕೋತಾನ. ಬಾ, ಎಲ್ಲಿ ಬರ್ತಿ ಬಾ, ಯಾ ಕೇಸ್ ಮಾಡ್ತೀರಿ ನೀವು ಯೋಜನೆದಾರೆಲ್ಲ ಮಾಡ್ರಿ. ನಿಮ್ಮನ್ನ ಯಾಕಂದ್ರೆ ಮೇಗಿನಾರ್ ಉಳ್ಸ್ಕೋತಾರ ಅಂತ ಹೇಳಿದ್ರೆ ನೀವು ಮಾಡು ರಾಡಿ, ನೀವು ಮಾಡುದ ಒಳಗಿಂದೆಲ್ಲ ಮೇಗಿನಾರ್ಗೆ ಲ ಅನಿಲ್ ಕುಮಾರ್ ಸರ್ ನಿಮಗೇನ್ ಗೊತ್ತ್ರಿ? ಆಡಿ ಮೇಡಮ್ ಗೊತ್ತಿತ್ಲ, ಆಡಿ ಮೇಡಮ್ ರೆಸ್ಪಾನ್ಸ್ ಕೊಡ್ಬೇಕಿತ್ಲ ನೀವು ಹೊಳ್ಳೆ. ಅಂದ್ರೆ ನಿಮ್ ಮೇಲಾಧಿಕಾರಿಗಳು ಏನು ತಪ್ಪು ಮಾಡ್ರೋ ಅದನ್ನ ಇಟ್ಕೊಂಡು ನೀವು ಮಾಡಾರದ್ರಿ. ಹಾ, ಒಂದ್ ಸಂಘದ ತಪ್ಪು ಹಿಡ್ಕೊಂಡ್ ಏನೆಲ್ಲ ಆಟ ಆಡಿಸ್ತೀರಿ ನೀವ? ನಾ ಆಟ ಆಡಿಸ್ತೀನಿ ಬರ್ರಿ ನೋಡಕ್ರ, ಸಂಘದ ತಪ್ಪು ಹಿಡ್ಕೊಂಡನ ಆಟ ಆಡಿಸ್ತೀನಿ ನಾನು ಎಲ್ಲ. ಏನ ಯಾವ್ದಕ್ ಬರ್ತೀರಿ ಬರ್ರಿ. ನೀವ್ ಏನಕ್ಕೆ ಹರ್ಕೋತಾಳಂತೆ ಮಾತು ಹೇಳಿದ್ರಿ, ಆದಷ್ಟು ಅಂಜಿಕಿಲ್ದ ಧರ್ಮೇಂದ್ರ ನೀ ಯಾಕಾದ್ರ ಮಾತಾಡ್ದೋ? ಹಾ, ಯಾಕೆ ಮಾತಾಡ್ಬೇಕಾಗಿತ್ತು? ಎಲ್ಲಾರು ಯೂಟ್ಯೂಬ್ ಬರತ್ತೆ ಅದ್ ಬರತೈತಿ ಅಂತ ಕೇಳೋ ಅವಶ್ಯಕತೆ ಏನೈತಿ ನಿಂದ? ಏನ ಕಣ್ಣ ಮುಚ್ಚಲೆ ಟಿವಿ ಟಿವಿ ನಂದ ಹಾಕ್ತ ನೀನ ಬಾ. ಅಲ್ಲಿ ಲೆಚ್ಚೋ ಆಫೀಸ್ ಲೆಟರ್ ಕಳ್ಸಿ ಇದ್ರ ಮಾಡಿದ್ರಿ ಅಲ್ಲೇ ಟಾರ್ಚರ್. ನೀವ ಅವತ್ ಏನೆಲ್ಲ ಮಾತಾಡಿದ್ರಲ್ಲ? ಹಾ, ಸಂಜಿಕೆ ಬಾ ಹರ್ಯಾಕ ಬಾ, ಈ ಮಾತು ಎಲ್ಲಿ ಹೋಗ್ತೈತ್ರೋ? ಸಂಜಿಕೆ ಬಾ ಹರ್ಯಾಕ ಬಾ. ಲವಕುಮಾರ್ ನೀನ ಫೋನ್ಯಾಗ ಏನೆಂದು ನಿಮ್ ಜೊತೆ ಸಾಯಂಕಾಲ ರಾತ್ರಿ ಎಂಟು ಗಂಟೆಗೆ ಮಾತಾಡ್ರೆ ನಡೀತಿರಿ ನಡೀತೈತ್ರಲ್ಲ ಅಂತ ಹೇಳಿದಲ್ಲೋ ಲವಕುಮಾರ್. ಈ ಮಾತೆಲ್ಲಿ ಹೋತ? ರಾತ್ರಿ ಎಂಟು ಗಂಟೆದಾಗ ಏನ್ ಮಾತಾಡ್ತೀನಿ? ಹಾ, ಏನ್ ಮಾತಾಡ್ತೀಯೋ ರಾತ್ರಿ ಎಂಟು ಗಂಟೆದಾಗ? ನಿಮ್ಮನ್ನ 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 ಬಿಟ್ಟದ್ದಲ್ಲ ಅನಿಲ್ ಕುಮಾರ್ ಸರ್. ಇಂತಾರ ಕೆಲಸದಾಗ ಇಟ್ಕೊಂಡಿರಂದ್ರೆ ಇದು ಎಂತ ನ್ಯಾಯ? ಅನ್ಯಾಯ ಅಲ್ಲ, ನಮ್ಮಂತ ಸೇವಾ ಪ್ರತಿನಿಧಿಗಳು ದುಡಿ ಅಂತದ್ ನಿಮಗ ಅನ್ಯಾಯ. ನಮಗ ಅನ್ಯಾಯ ಮಾಡಿದಿರಿ ಇವ್ರ. ಇಂತಾರ್ ಬೇಕು ನಿಮಗ. ನೀವು ಮಾಡುವಂತ ರಾಡಿ ಸಂಘದ ಜ್ಞಾನ ವಿಕಾಸ ಕೇಂದ್ರ ಅಂತೇಳಿ ಎಲ್ಲಾ ಮಾಡ್ತೀರಿ. ಅಲ್ಲಿಂದ್ರೆ ಎಷ್ಟು ಹೆಣ್ಣು ಮಕ್ಳ ಜೀವನ ಹಾಳಾಗತೈತಿ ಅನ್ನೋದು ಗೊತ್ತಿಲ್ಲ. ಉದ್ಧಾರ ಮಾಡಕ್ ಮಾಡತ್ತಿಲ್ಲ ನೀವು ಹಾಳಾಗಕ. ಇನ್ನ ಒಂದ್ ವಿಷಯ ತಿಳ್ಕೋರಿ, ಎಲ್ಲ ಪ್ರೂಫ್ ಸಮೇತ ನನ್ನ ಕಡೆ ಐತಿ. ಯಾ ಕಡೆಯಿಂದ ಬರ್ತೀರಿ ಬೇರೆ. ನಿಮ್ಮನ್ನ ಸಂಘದರ ಕಲ್ಲ ತಗೊಂಡು ಒಗ್ಯುಕಿತ್ರ ಪೈಲಾ ನನಗೆ ನ್ಯಾಯ ಕೊಡಿಸ್ರೆ. ನೀವು ಗೋಕಾಕ್ ತಾಲೂಕು ಬಿಟ್ಟು ಜಿಗದ ಹೋದ್ರನ್ನ ಬಿಡುದಿಲ್ಲ. ಅನಿಲ್ ಕುಮಾರ್ ಸರ್, ಇವ್ರಿಗೆ ಏನಾರ ಪ್ರಮೋಷನ್ ಕಟ್ಟ ಬ್ಯಾರೆ ಕಡೆ ಟ್ರಾನ್ಸ್ಫರ್ ಮಾಡಿ ಇವ್ರನ್ನ ಕಳಿಸಿರಂದ್ರ ನಾ ಬಿಡುದಿಲ್ಲ. ಎಲ್ಲಿ ತಕ ಬರ್ತೀರಿ ಬರ್ರಿ. ಇವ್ರ ಸಪೋರ್ಟ್ ಕಟ್ಕೊಂಡ ಇವ್ರ ಮೇಲಾಧಿಕಾರಿಗಳ ಕೈಯಾಗ ಐತಿ ಎಲ್ಲ. ಅವ್ರು ಹೇಳ್ರನ ನಾವ್ ಕೆಲ್ಸಕ್ಕೆ ತಗೋತಿದ್ದು, ಇಲ್ಲ ಪಗಾರ ಕೊಡ್ತಿದ್ದು ಅಂತ ಮಾತ್ ಹೇಳಿದಾರ ಇವ್ರ. ಇವ್ರ ಇವ್ರ ಮಾಡಿದಾರ ಅನ್ನೋದು ನನಗೆ ಗೊತ್ತೈತಿ. ಎಲ್ಲ ಲವ ಕುಮಾರ ಮಾಡಿದಾನ ಇದನ್ನೆಲ್ಲ ರಾಡಿ. ನಿಮ್ ಮೇಲಾಧಿಕ ಆದ್ರ ಮೇಲಾಧಿಕಾರಿಗೆ ನಾನು ಆದ್ರೂ ಒಂದ್ ಆರ್ ಡಿ ಮೇಡಮ್ ಹೇಳಿನ, ಜಯಶೀಲ ಮೇಡಮ್ ನಿಮಗ, ಆದ್ರೂ ನೀವು ನನಗೆ ರೆಸ್ಪಾನ್ಸ್ ಕೊಡ್ದಿಲ್ಲ. ನಮ್ಮಂತ ಬಡವ್ರ ಹೆಣ್ಮಕ್ಳು ನಿಮ್ ಕೈ ಕೆಳಗ ದುಡಿತಾರಂದ್ರ ಕೀಳಾಗಿ ನೋಡ್ಕೊರಕ್ ಹೋಗ್ಬೇಡ್ರಿ. ಇನ್ನೊಬ್ಬರಿಗೆ ಅಲ್ಲಿ ಕೇಸ್ ಮುಚ್ಚಾಗಿಂದ ಮಾಡಕ ರೊಕ್ಕ ಕೊಡ್ದ ಅದನ್ನ ಬಡ ದುಡ್ಡು ನಿಮ್ಮದ ಇದನ್ ಮಾಡ್ತಿರ್ತಾರಲ್ಲ ಕಾರ್ಯಕರ್ತರಿಗೆ, ಅಂತಾರಿಗೆ ಕೊಡ್ರಿ ನೋಡುನು. ಕೊಡ್ತೀರಿ ನೀವ? ಮೂರ್ನಾಲ್ಕು ಸಾವಿರ ರೂಪಾಯಿ ಸಂಬಳ ಕೊಡುದಷ್ಟ ಎಷ್ಟ್ ಕೆಲಸ ಮಾಡಿಸ್ಕೋತೀರಿ ನೀವ? ಇದು ಬಂದ್ ಹತ್ತುದನ ಸಂಘಕಣ ಹತ್ತೈತ್ ನೋಡ್ರಿ. ನೀವ್ ಹೇಳ್ತೀರಿ ರಾಜಕಾರಣಿಗಳದೊಳಗ ಎಲೆಕ್ಷನ್ ಮಾಡಾಕ್ ಹೋಕ್ರ ಮೆಂಬರ್ ಸೀಟ್ ಆದ್ರನ ನಿಮ್ ಇದ್ರೊಳಗ ಕಾರ್ಯಕರ್ತ ಕೆಲಸ ಇಲ್ಲ ಅಂತ ಹೇಳ್ತೀರಿ ಯೋಜನೆ ಒಳಗ. ಮತ್ ನಮ್ಮ ರಾಜಕಾರಣಿಗಳ ಕರ್ಕೊಂಡ್ ಯಾಕೆ ಪ್ರೋಗ್ರಾಮ್ ಮಾಡ್ತೀರಿ? ನಿಮ್ದು ಒಳಗಿನ ಹುಳುಕ್ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಇಡೀ ಕುಂದರ್ನಾಡ್ ನಿಮ್ಗೆ ಒಳಗಿನ ಹುಳುಕ್ ಗೊತ್ತಿಲ್ಲ ಯೋಜನೆದ. ಹಲ್ಲ ಕಿಸದ ಅಲ್ಲಿ ಬರ್ರಿ ಸರ್, ಇಲ್ಲಿ ಬರ್ರಿ ಸರ್ ಅಂತ ಕರಿತೀರಿ. ಮತ್ತ ಅವಾಗನ ರಾಜಕೀಯವ್ರಿಗೆ ಅಡ್ಡಾಡ್ಬೇಡ್ರಿ, ಇದ್ರ ನಾವ್ ಕೆಲಸ ತೆಗಿತು, ರಾಜಕಾರಣಿಗಳು ಭಾಗವಹಿಸಬೇಡ್ರಿ, ಅವ್ರು ಬಂದು ಹೋಟ್ ಹಾಕಂತ ಹೇಳ್ರಿ ಅಂತ ಹೇಳ್ತಿರ್ತಿರ್ಲ. ಅದೆಲ್ಲ ಎಲ್ಲಿ ಹೋತ್ರು ನಿಮ್ದ? ಲವಕುಮಾರ ಧರ್ಮೇಂದ್ರ ಗೋಕಾಕ ಬಂದ್ ಹದ್ಗೇಡ್ಸಿರಿ ನೀವೆಲ್ಲ. ಗೋಕಾಕ್ ತಾಲೂಕನ ಹದ್ಗೇಡ್ಸಿಟ್ರಿ ನೀವು, ಹದ್ಗೇಡ್ಸಿಟ್ರಿ. ಒಂದ್ ಎಟ್ಟು ಜನದ ಮೇಲೆ ಹೊಟ್ಟಿ ಮೇಲೆ ಕಾಲ ತಂದ್ರಿ ನೀವು, ಬಡಗ ಹಚ್ಚಿರಿ ನೀವು. ನನ್ನ ತಾಪ ನಿಮಗ್ ಹತ್ತುದ ಅಳಂಗಿಲ್ಲ ಕರಿಯಂಗಿಲ್ಲ. ನಾ ನಾ ತಿಂಗಳ ದವಾಖಾನ್ಯಾಗ ಇದ್ದಾಗಿಂದ್ರ, ಡಿಲಿವರಿ ಜುಲೈದಾಗ ಆದಾಗಿಂದ್ರ ಇಲ್ಲಿವರೆಗೆ ನಾನು ಎಟ್ಟು ಕಾಡಿದ್ರಲ್ಲ ನೀವು, ನಿಮ್ಮ ಶಾಪ ತಟ್ಟುದನ ನನಗೆ ನ್ಯಾಯ ಸಿಗುತ್ತಕ್ಕ ನಿಮ್ಮನ್ನ ಬಿಡುದಿಲ್ಲ. ಇನ್ನು ಮುಂದೆ ನೀವೇನು ಮಾಡ್ಕೋತ್ರಿ ಮಾಡ್ಕೋರಿ. ಇನ್ನೂ ಒಂದು ಚಾಲೆಂಜ್ ಹಾಕಿದಿರಿ ನೀವು ಹಿಂದ, ಈಕ ಏನ್ ಸಂಘ ನಿಲ್ಲಿಸ್ತಾಳ ಅಂತ ಹೇಳಿ ಚಾಲೆಂಜ್ ಹಾಕಿದಿರ. ಸಂಘದಾರ ನಾ ನಿಲ್ಸುದಿಲ್ಲ, ಸಂಘದಾರ ಅನ್ಯಾಯ ಆಗುತ್ತ ನೋಡಿ ಅವ್ರ ನಿಲ್ಸ್ಕೊಲ್ಲ. ಸಂಘದಾರು ಅಂತಿರ್ಬೋದು ಇವಳಿಗೇನು ಮೋಸ ಆಗೈತಿ ಅದಕ್ಕೆ ಈಕ ಹಿಂಗ್ ಮಾಡತ್ತಾಳ ಅಂತೇಳಿ. ಸಂಘದಾರ ಸದಸ್ಯರು ತಿಳ್ಕೊರ್ ನೀವ, ನಿಮಗೂ ಅನ್ಯಾಯ ಆಗತೈತಿ. ಒಂದ್ ಸ್ವಲ್ಪ ಕೆದರ್ ನೋಡಿ ನಿಮಗೂ ಗೊತ್ತಾಗ್ತೈತಿ ಇವ್ರು ಮಾಡೋದಿಲ್ಲ. ಇವ್ರು ನನ್ನ ಬುಡಕಟ್ಟ ಶಿವಪ್ಪ ಕಾರ್ಯಕರ್ತರ ಬುಡಕಟ್ಟ ಕೈ ಹಾಕಿದಾರ ಇವ್ರ. ಇನ್ನ ಸದಸ್ಯರ ಬುಡಕ್ ಕೈ ಹಾಕಿ ನಿಮ್ಗೆ ಎಲ್ಲಿ ಏನು ಹೊರಬೀಳ್ತೈತಿ ನೋಡಕ್ರ ಇವ್ರದ.